ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಡೇಟಾ ಪ್ರಕಾರ ಪ್ರತಿದಿನ ಭಾರತೀಯರು ಯೂಸ್ ಮಾಡ್ತಾ ಇದ್ದ ಪೆಟ್ರೋಲ್ ಬಳಕೆ ಹದಿನೆಂಟು ಪಾಯಿಂಟ್ ಐದು ಏಳು ಕೋಟಿ ಲೀಟರ್, ಹದಿನೆಂಟೂವರೆ ಕೋಟಿ ಲೀಟರ್ ಪ್ರತಿದಿನ. ಹಾಗೆ ಅದೇ ವೇಳೆ ಪ್ರತಿದಿನ ನಲವತ್ತೊಂಬತ್ತು ಪಾಯಿಂಟ್ ಮೂರು ಆರು ಲಕ್ಷ ಬ್ಯಾರೆಲ್ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಬಳಸಲಾಗಿದೆ. ಇದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಹಾಗಿದ್ರೆ ಈ ಪೆಟ್ರೋಲಿಯಂ ಅಥವಾ ಕಚ್ಚಾ ತೈಲ ಅಂದ್ರೆ ಏನು? ಅದು ಎಲ್ಲಿ ಸಿಗತ್ತೆ? ನಿಮಗೆ ಗೊತ್ತು, ಪೆಟ್ರೋಲ್ ಬಂಕಿಗೆ ಹೋದರೆ ಟ್ಯಾಂಕಿಗೆ ಫಿಲ್ ಮಾಡ್ತಾರೆ, ದುಡ್ಡು ಕೊಟ್ಟರೆ ಆಯಿತು, ಬಂದರೆ ಆಯಿತು. ಬಟ್ ಅದು ಎಲ್ಲಿ ಸಿಗತ್ತೆ, ಹೇಗೆ ಸಿಗತ್ತೆ, ಅದು ಹೆಂಗೆ ರಚನೆ ಆಯಿತು, ಇದರಿಂದ ಇತರ ಇಂಧನ ತೈಲಗಳನ್ನು ಹೇಗೆ ಉತ್ಪಾದಿಸಲಾಗುತ್ತೆ, ಎಲ್ಲ ಅಂಶಗಳನ್ನು ಇವತ್ತಿನ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಪೆಟ್ರೋಲಿಯಂ ಅಥವಾ ಕ್ರೂಡ್ ಆಯಿಲ್. ಪೆಟ್ರೋಲಿಯಂ ಪದ ಲ್ಯಾಟಿನ್ ಭಾಷೆಯ ಪೆಟ್ರಾ ಅಂದ್ರೆ ರಾಕ್ ಹಾಗೂ ಆಲಿಯಂ ಅಂದ್ರೆ ತೈಲ ಅನ್ನೋ ಪದಗಳಿಂದ ಬಂದಿದೆ. ಅಂದ್ರೆ ರಾಕ್ ಬೆಡ್ನಿಂದ ಸಿಗುವ ಆಯಿಲ್ ಅಂತ ಅರ್ಥ. ನೈಸರ್ಗಿಕವಾಗಿ ದೊರೆಯೋ ದ್ರವ ಪದಾರ್ಥವಾಗಿರೋ ಪೆಟ್ರೋಲಿಯಂ ಭೂಮಿಯ ಒಳಗಡೆ ಹುದುಕೊಂಡಿರುತ್ತೆ. ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಟಾರ್ ಸೇರಿದಂತೆ ಅನೇಕ ಪ್ರಮುಖ ಇಂಧನವನ್ನ, ತೈಲಗಳನ್ನ ಇದೇ ಪೆಟ್ರೋಲಿಯಂನಿಂದ ಮಾಡಲಾಗತ್ತೆ. ನಿಮ್ಮ ಲಿಪ್ ಬಾಮ್ನಲ್ಲೂ ಕೂಡ ಪೆಟ್ರೋಲಿಯಂ ಅಂಶ ಇರುತ್ತೆ. ಇದೆಲ್ಲವೂ ಒಂದೇ ಕ್ರೂಡ್ ಆಯಿಲ್ನಿಂದ ಪ್ರೊಡ್ಯೂಸ್ ಆಗುತ್ತೆ. ಈ ಪೆಟ್ರೋಲಿಯಂ ಹೇಗೆ ಭೂಮಿಯ ಕೆಳಗಡೆ ಹೋಯ್ತು, ಹಾಗಾದ್ರೆ ಎಲ್ಲಿಂದ ಹೋಯ್ತು ಅಂತ ಕೇಳಿದ್ರೆ, ಲಕ್ಷಾಂತರ ವರ್ಷಗಳ ಹಿಂದೆ ಮೃತಪಟ್ಟ ಪ್ರಾಣಿ ಪಕ್ಷಿ ಸೇರಿದಂತೆ ಎಲ್ಲ ಜೀವಿಗಳ ಹಾಗೂ ಮರ ಗಿಡಗಳ ಅವಶೇಷಗಳು ಭೂಮಿಯ ಕೆಳಗೆ ಸೇರ್ಕೊಂಡಿದ್ವು. ವರ್ಷಗಳು ಕಳೆದ ಹಾಗೆ ಅಧಿಕ ಒತ್ತಡ ಹಾಗೂ ಟೆಂಪರೇಚರ್ನಿಂದ ರಾಸಾಯನಿಕ ಕ್ರಿಯೆಗಳಾಗಿ ಥಿಕ್ ಆಯಿಲ್ ಆಗಿ ಕನ್ವರ್ಟ್ ಆಗೋಕೆ ಶುರುವಾಯಿತು. ಪ್ರಾಣಿ ಮರಗಿಡಗಳ ಅವಶೇಷಗಳಿಂದ ರಚನೆಯಾಗಿರೋ ಇದನ್ನ ಪಳೆಯುಳಿಕೆ ಇಂಧನ ಅಂತ ಕರೆಯಲಾಗತ್ತೆ, ಫಾಸಿಲ್ ಫ್ಯೂಲ್ ಅಂತ ಕರೆಯಲಾಗತ್ತೆ. ಈ ಕ್ರೂಡ್ ಆಯಿಲ್ ಅಥವಾ ಪೆಟ್ರೋಲಿಯಂ ಹೈಡ್ರೋಕಾರ್ಬನ್ಗಳನ್ನು ಒಳಗೊಂಡಿರುತ್ತೆ. ಹೈಡ್ರೋಕಾರ್ಬನ್ಗಳು ಅಂದರೆ ಕೇವಲ ಕಾರ್ಬನ್ ಹಾಗೂ ಹೈಡ್ರೋಜನ್ ಪರಮಾಣುಗಳನ್ನು ಹೊಂದಿರೋ ಕೆಮಿಕಲ್. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಟೈಮ್ನಲ್ಲಿ ಮೊದಲ ಬಾರಿಗೆ ಕ್ರೂಡ್ ಆಯಿಲ್ ಅನ್ನ ಡಿಸ್ಕವರ್ ಮಾಡಲಾಯಿತು, ಪತ್ತೆ ಹಚ್ಚಲಾಯಿತು. ಬಳಿಕ ಹತ್ತೊಂಬತ್ತನೇ ಶತಮಾನದ ಟೈಮ್ನಲ್ಲಿ ಕೈಗಾರಿಕಾ ಬಳಕೆಗೆ ಇನ್ನಷ್ಟು ಡೆವಲಪ್ ಮಾಡಲಾಯಿತು. ಆ ಟೈಮ್ನಲ್ಲಿ ಕೇವಲ ಕೈಗಾರಿಕೆಗಳನ್ನು ರನ್ ಮಾಡೋಕೆ ಡೆವಲಪ್ ಮಾಡಲಾದ ಈ ತೈಲ ಇಡೀ ಜಗತ್ತನ್ನು ಆಳ್ತಾ ಇದೆ. ಜಾಗತಿಕ ಆರ್ಥಿಕತೆ ಮೇಲೆ ಈ ತೈಲ ಕಂಟ್ರೋಲನ್ನು ಹೊಂದಿದೆ. ತೈಲ ಮಾರ್ಕೆಟ್ನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಎಲ್ಲ ದೇಶಗಳ ಆರ್ಥಿಕತೆ ಅಲ್ಲಾಡ್ ಹೋಗುತ್ತೆ. ತೈಲಕ್ಕಾಗಿ ಯುದ್ಧಗಳೇ ಆಗಿವೆ, ಆಗ್ತಾ ಇವೆ. ಜಗತ್ತಿಗೆ ಇಷ್ಟು ಇಂಪಾರ್ಟೆಂಟ್ ಆಗಿರೋ ತೈಲವನ್ನ ಹೇಗೆ ಭೂಮಿಯ ಆಳದಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ ತಿಳ್ಕೊಂಡ್ರೆ ಒಳ್ಳೇದಲ್ವಾ? ನಾಲೆಜ್ ಗೊತ್ತಿದ್ರೆ ಚೆನ್ನಾಗಲ್ವಾ? ಬನ್ನಿ ನೋಡ್ತಾ ಹೋಗೋಣ.
Crude oil extraction. ಭೂಮಿಯ ಮೇಲಿನ ಪದರದಿಂದ ಹಲವು ಕಿಲೋಮೀಟರ್ ಆಳದಲ್ಲಿ ಹುದುಕೊಂಡಿರೋ ತೈಲವನ್ನು ಹೊರಗೆ ತೆಗೆಯೋದು ಅಂದ್ಕೊಂಡಷ್ಟು ಸುಲಭದ ಕೆಲಸ ಅಲ್ಲ. ಓ ಬಾವಿ ಥರ ತೋಡಿದ್ರೆ ಆಯಿತು, ಆಮೇಲೆ ಎತ್ತಿದ್ರೆ ಆಯಿತು ನೀರು ಥರ, ಅಷ್ಟು ಈಸಿ ಇಲ್ಲ. ಮೊದಲು ಆಯಿಲ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಪತ್ತೆ ಹಚ್ಚಬೇಕು. ಯಾಕಂದರೆ ಎಲ್ಲೋ ಒಂದೆರಡು ಅಡಿ ಕೊರೆದು ಚೆಕ್ ಮಾಡೋ ಕೆಲಸ ಇದಲ್ಲ. ಸುಮ್ಮ ಸುಮ್ಮನೆ ಕಿಲೋಮೀಟರ್ವರೆಗೆ ಭೂಮಿ ಕೊರೆದು ಅದೇನು ಸಿಗಲಿಲ್ಲ ಅಂದರೆ ಕೋಟ್ಯಂತರ ರೂಪಾಯಿ ದುಡ್ಡು, ಟೈಮ್ ಎಲ್ಲ ವೇಸ್ಟ್. ಸೊ ಮೊದಲು ಆಯಿಲ್ ಲಭ್ಯತೆ ಬಗ್ಗೆ ಸೈಂಟಿಫಿಕ್ ಆಗಿ ಚೆಕ್ ಮಾಡೋದು ತುಂಬ ಮುಖ್ಯ. ಈ ಆಯಿಲ್ ಸೈಟ್ಗಳನ್ನು ಹೇಗೆ ಕಂಡುಹಿಡಿತಾರೆ ಅಂತ ಮೊದಲು ನೋಡೋಣ. ಭೂಮಿಯ ಕೆಳಗಿರೋ ರಾಕ್ ಲೇಯರ್ಗಳ ಬಗ್ಗೆ ಅಧ್ಯಯನ ಮಾಡೋ ಜಿಯಾಲಜಿಸ್ಟ್ ಅಥವಾ ಭೂವಿಜ್ಞಾನಿಗಳು ಕ್ರೂಡ್ ಆಯಿಲನ್ನು ಹುಡುಕೋ ಕೆಲಸ ಮಾಡ್ತಾರೆ. ಈ ಕೆಲಸಕ್ಕಾಗಿ ಅವರು ಸೀಸ್ಮಿಕ್ ಸರ್ವೆ ಟೆಕ್ನಾಲಜಿ ಮೂಲಕ ಭೂಮಿ ಹಾಗೂ ಸಾಗರಗಳಲ್ಲಿ ಆಯಿಲ್ ಇರೋ ಜಾಗ ಹಾಗೂ ಎಲ್ಲಿ ಡ್ರಿಲ್ ಮಾಡಬೇಕು ಅನ್ನೋದನ್ನು ಸ್ಟಡಿ ಮಾಡ್ತಾರೆ. ಸೀಸ್ಮಿಕ್ ಸರ್ವೆಯಲ್ಲಿ ಸೌಂಡ್ ವೇವ್ಗಳನ್ನು ಅಂಡರ್ ಗ್ರೌಂಡ್ಗೆ ಕಳಿಸಲಾಗುತ್ತೆ. ಹೀಗೆ ಕಳಿಸಿದ ಸೌಂಡ್ ವೇವ್ಗಳು ರಿಟರ್ನ್ ಆದಾಗ ಅವನ್ನು ಸ್ಟಡಿ ಮಾಡ್ತಾರೆ. ಟು ಡಿ ಹಾಗೂ ತ್ರೀ ಡಿ ಸರ್ವೆಯಲ್ಲಿ ಯಾವ ಹಂತದಲ್ಲಿ ಸೌಂಡ್ ವೇವ್ಗಳು ರಿಟರ್ನ್ ಆದವು, ಅಲ್ಲೇನಾದರೂ ಆಯಿಲ್ ಬೆಡ್ಗಳು ಇವೆಯಾ ಅನ್ನೋದನ್ನು ಚೆಕ್ ಮಾಡ್ತಾರೆ. ಇದು ಕೇವಲ ಒಂದು ಬಾರಿ ಗೊತ್ತಾಗಲ್ಲ, ಹಲವು ಬಾರಿ ಹಲವು ಕಡೆ ಈ ಸೌಂಡ್ ವೇವ್ಗಳನ್ನು ಕಳಿಸಲಾಗುತ್ತೆ. ಎಲ್ಲ ಕಡೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ ಚೆಕ್ ಮಾಡಲಾಗತ್ತೆ. ಸೌಂಡ್ ವೇವ್ ಕಳಿಸಿದ್ದು ರಿಟರ್ನ್ ಆಗುತ್ತಲ್ಲ, ಅದು ಎಷ್ಟು ಬೇಗ ವಾಪಸ್ ಬರುತ್ತೆ ಅಥವಾ ಎಷ್ಟು ಲೇಟ್ ವಾಪಸ್ ಬರುತ್ತೆ ಅನ್ನೋದು ಯಾವ ರೀತಿಯ ಪದಾರ್ಥಕ್ಕೆ ಡಿಕ್ಕಿ ಹೊಡೆದಿದೆ ಅನ್ನೋದ್ರ ಮೇಲೆ ಅದು ಡಿಸೈಡ್ ಆಗುತ್ತೆ. ಗಟ್ಟಿಯಾದ ಪದಾರ್ಥಕ್ಕೆ ಡಿಕ್ಕಿ ಹೊಡೆದಿದೆಯಾ ಅಥವಾ ಮೆದುವಾದ ಪದಾರ್ಥಕ್ಕೆ ಡಿಕ್ಕಿ ಹೊಡೆದಿದೆಯಾ, ಇದರ ಆಧಾರದ ಮೇಲೆ ಆ ಸೌಂಡ್ ವೇವ್ಸ್ ಯಾವ ರೀತಿ ರಿಟರ್ನ್ ಆಗ್ತವೆ ಅನ್ನೋದು ಕೂಡ ಡಿಸೈಡ್ ಆಗುತ್ತೆ. ಜೊತೆಗೆ ಸೌಂಡ್ ವೇವ್ ಹೋಗಿ ಹೊಡೆದಿರೋ ಜಾಗ ಎತ್ತರ ಇದೆಯಾ, ತಗ್ಗಿದೆಯಾ, ಎಷ್ಟು ಆಳ ಇದೆ, ಎಷ್ಟು ಇಳಿಜಾರಿದೆ, ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ಅದು ಎಷ್ಟು ವೇಗದಲ್ಲಿ ವಾಪಸ್ ಬಂತು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಆಳಕ್ಕೆ ಹೋಗಿರೋ ಸೌಂಡ್ ವಾಪಸ್ ಬರೋದಕ್ಕೂ ಮೇಲಕ್ಕೆನೆ ಹೊಡೆದಿರೋ ಸೌಂಡ್ ವಾಪಸ್ ಬರೋದಕ್ಕೂ ಟೈಮ್ನಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಅದರಿಂದಲೂ ಕೂಡ ಪತ್ತೆ ಹಚ್ಚಲಾಗುತ್ತೆ ಪೆಟ್ರೋಲಿಯಂ ರಿಸರ್ವ್ ಇರೋ ಜಾಗವನ್ನ ಮತ್ತು ಅದು ಆ ಜಾಗದ ವಿನ್ಯಾಸವನ್ನ. ಈ ರೀತಿ ಪತ್ತೆ ಹಚ್ಚಲಾಗುತ್ತೆ ಆಯಿಲ್ ಇದೆಯಾ, ಎಷ್ಟಿದೆ ಅನ್ನೋದನ್ನ. ಬಳಿಕ ಆಯಿಲ್ ಇರೋದು ಕನ್ಫರ್ಮ್ ಆದಮೇಲೆ ಲೊಕೇಶನ್ ಸೆಲೆಕ್ಟ್ ಆಗುತ್ತೆ. ಬಳಿಕ ಆ ಲೊಕೇಶನ್ನಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಷನ್ಗೆ ಬೇಕಾದ ತಯಾರಿಯನ್ನ ಮಾಡಿಕೊಳ್ಳಲಾಗುತ್ತೆ. ಆಯಿಲ್ ಎಕ್ಸ್ಟ್ರಾಕ್ಷನ್ನಲ್ಲಿ ಇನ್ವಾಲ್ವ್ ಆಗೋ ಸ್ಟೆಪ್ಗಳು. Step one, site preparation. ತೈಲ ಇರೋದು ಕನ್ಫರ್ಮ್ ಆದ ಬಳಿಕ ಆ ಪ್ಲೇಸನ್ನು ಮುಂದಿನ ಪ್ರಾಸೆಸ್ಗಳಿಗೆ ರೆಡಿ ಮಾಡಬೇಕಾಗತ್ತೆ. ಹೇಗೆ ಒಂದು ಮನೆಯನ್ನ ಕಟ್ಟಬೇಕು ಅಂದರೆ ಮೊದಲು site cleaning, marking, foundation, pillar ಅಂತ ಒಂದೊಂದೇ ಹಂತ ಪೂರ್ಣ ಮಾಡ್ತಾ ಮನೆ ಕಂಪ್ಲೀಟ್ ಮಾಡಲಾಗುತ್ತೋ ಹಾಗೆ ಇಲ್ಲೂ ಕೂಡ ಮೊದಲು ಸೈಟ್ ಪ್ರಿಪರೇಷನ್ ಅನ್ನ ಮಾಡಲಾಗತ್ತೆ.
ಗ್ರೌಂಡ್ ಮೇಲೆ ಬೇಕಾದ ಮೂಲ ಸೌಕರ್ಯ ಘಟಕಗಳು, ಅಂದರೆ ಆ ಸ್ಥಳಕ್ಕೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಮಾಡೋದು, ಎಕ್ಸ್ಟ್ರಾಕ್ಷನ್ಗೆ ಬೇಕಾದ ಉಪಕರಣಗಳನ್ನು ತಂದು ಜೋಡಿಸ್ಕೊಳ್ಳೋದು, Drilling ಪ್ರಾಸೆಸ್ಗೆ ಸೈಟನ್ನು ಕಂಪ್ಲೀಟ್ ಆಗಿ ರೆಡಿ ಮಾಡೋದೆಲ್ಲ ಮಾಡಲಾಗುತ್ತೆ. ಆರಂಭದಿಂದ ಎಂಡ್ ಪ್ರಾಸೆಸ್ ತನಕ, ಅಂದರೆ ಆ ಸ್ಥಳದಲ್ಲಿ drilling pad, traffic plan, noise barriers ಅಂದರೆ ಶಬ್ದ ಜಾಸ್ತಿ ಆಗದಂತೆ ತಡೆಯೋ ಕ್ರಮಗಳು, ಸುರಕ್ಷತಾ ಕ್ರಮಗಳು, ಸಿಬ್ಬಂದಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಸೇರಿದಂತೆ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಲಾಗುತ್ತೆ. Step two, drilling. ಲೊಕೇಶನ್ಗೆ Drilling ಮಷೀನನ್ನು ತರಲಾಗುತ್ತೆ. ಭೂಮಿಯ ಕೆಳಗೆ ಲಾಕ್ ಆಗಿರೋ ಆಯಿಲನ್ನು ಅನ್ಲಾಕ್ ಮಾಡೋ ಕೆಲಸವನ್ನು ಆರಂಭಿಸಲಾಗುತ್ತೆ. Drilling ಪ್ಯಾಡ್ ಮೂಲಕ ಬಾವಿಯೊಂದನ್ನು ಕೊರೆಯೋಕೆ ಶುರು ಮಾಡಲಾಗುತ್ತೆ. Drilling ಮೂಲಕ ಮೊದಲು ಸರ್ಫೇಸ್ ಹೋಲನ್ನು ಕೊರೆಯಲಾಗುತ್ತೆ. ಈ ಹೋಲ್ ಭೂಮಿಯ ಮೇಲ್ಮೈನಿಂದ ನೂರು ಅಡಿ ಆಳದ ತನಕ ಇರುತ್ತೆ. ಇದು ಭೂಮಿಯ ಕೆಳಗೆ ಅತ್ಯಂತ ಕೊನೆಯಲ್ಲಿರೋ ಆಕ್ವಾಫರ್ ಅಂದರೆ ಗ್ರೌಂಡ್ ವಾಟರನ್ನು ಹಿಡಿದಿಟ್ಟುಕೊಂಡಿರೋ ರಾಕ್ ಲೇಯರ್. ಇದು ಸಿಗೋವರೆಗೆ ಮೊದಲ ಹಂತದ Drilling ಮಾಡಲಾಗುತ್ತೆ. ಬಳಿಕ ವಾಟರ್ ಆಕ್ವಾಫರ್ಗಳಿಗೆ ಯಾವುದೇ ಹಾನಿ ಆಗದಂತೆ ಹಾಗೂ ಅಂತರ್ಜಲ ಮಾಲಿನ್ಯ ಆಗದಂತೆ ಅಲ್ಲಿ ಸ್ಟೀಲ್ ಕೇಸಿಂಗ್ ಅನ್ನು ಹಾಕಲಾಗುತ್ತೆ. ಈ ಪ್ರಾಸೆಸ್ ಆದ ಬಳಿಕ ಮತ್ತೆ Drilling ಪ್ರಾಸೆಸ್ ಕಂಟಿನ್ಯೂ ಆಗುತ್ತೆ. ಈ ಟೈಮ್ನಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ಅಥವಾ ತೈಲ ಇರೋ ಸ್ಥಳದವರೆಗೆ ಕೊರೆಯಲಾಗುತ್ತೆ. ನಂತರ ಹಾರಿಸಾಂಟಲ್ Drilling ಶುರುವಾಗುತ್ತೆ. ಎರಡರಿಂದ ಮೂರು ಕಿಲೋಮೀಟರ್ವರೆಗೆ ಹಾರಿಸಾಂಟಲ್ Drilling ಮಾಡಲಾಗುತ್ತೆ. ಈ ರೀತಿ ಹಾರಿಸಾಂಟಲ್ Drilling ಮಾಡೋದು ಈಸಿ ಜಾಬ್ ಅಲ್ಲ. ಹಲವು ಟೆಕ್ನಾಲಜಿಗಳನ್ನು ಬಳಸಿ ಈ Drilling ಮಾಡಲಾಗುತ್ತೆ. ಹಾರಿಸಾಂಟಲ್ ಡ್ರಿಲ್ಲಿಂಗ್ನಿಂದ ಹಲವು ಅಂತರದವರೆಗೆ ಇರೋ ತೈಲವನ್ನು ಎಕ್ಸ್ಟ್ರಾಕ್ಟ್ ಮಾಡೋಕೆ ಸಾಧ್ಯ ಆಗುತ್ತೆ. ವರ್ಟಿಕಲ್ ಅಂದರೆ ಭೂಮಿಯಿಂದ ನೇರವಾಗಿ ಕೆಳ ಕೊರಿತಾ ಹೋಗೋದು. ಅಲ್ಲಿ ಆಮೇಲೆ ಹಾರಿಸಾಂಟಲ್ Drilling ಮಾಡಬೇಕು ಅಂದರೆ ಅದಕ್ಕೆ ಅಡ್ವಾನ್ಸ್ ಟೆಕ್ನಾಲಜಿ ಬೇಕಾಗತ್ತೆ. ಈ ವೆನೆಜುವೆಲಾದಂಥ ರಾಷ್ಟ್ರಗಳ ಬಳಿ ತೈಲ ಇದ್ರೂ ಕೂಡ ತೆಗಿಲಿಕ್ಕಾಗದೆ ಒದ್ದಾಡ್ತಿರೋದು ಇದೇ ಕಾರಣಕ್ಕೋಸ್ಕರ. ಅಮೆರಿಕ ಸ್ಯಾಂಕ್ಷನ್ಸ್ ಹಾಕಿದೆ, ಯಾರು ಟೆಕ್ನಾಲಜಿನೂ ಕೊಡ್ತಾ ಇಲ್ಲ ಅವರಿಗೆ. ಅಷ್ಟು ಈಸಿ ಇಲ್ಲ ಇದು, ತುಂಬ ಕಠಿಣವಾದ ಟೆಕ್ನಾಲಜಿಕಲ್ ಟಾಸ್ಕ್ ಇದು. ವರ್ಟಿಕಲ್ ಜೊತೆಗೆ ಹಾರಿಸಾಂಟಲ್ Drilling ಅನ್ನ ಕೂಡ ಮಾಡೋ ಮೂಲಕ ಹಲವಾರು ಡಿಸ್ಟೆನ್ಸ್ ವರೆಗೆ ಹರಡಿರೋ ತೈಲವನ್ನು ಎಕ್ಸ್ಟ್ರಾಕ್ಟ್ ಮಾಡೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ಸ್ನೇಹಿತರೆ, Drilling ಮಷೀನ್ ಮುಂಭಾಗದಲ್ಲಿರೋ ಕಟಿಂಗ್ ಹೆಡ್ ಕಂಟಿನ್ಯೂಸ್ ಆಗಿ ಡ್ರಿಲ್ ಮಾಡೋ ಟೈಮ್ನಲ್ಲಿ ಫ್ರಿಕ್ಷನ್ ಅಥವಾ ಘರ್ಷಣೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಈ ಉಷ್ಣಾಂಶ ಕ್ರಿಯೇಟ್ ಆಗುತ್ತೆ, ಹೀಟ್ ಜನರೇಟ್ ಆಗುತ್ತೆ. ಹೀಗಾಗಿ ಕಟಿಂಗ್ ಹೆಡ್ ಅನ್ನ ಕೂಲ್ ಮಾಡೋಕೆ ನಿರಂತರವಾಗಿ ನೀರನ್ನು ಹಾಯಿಸಲಾಗ್ತಾ ಇರುತ್ತೆ. ಹಾಗೆ ಡ್ರಿಲ್ ಪ್ರೆಷರನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು. ಸ್ವಲ್ಪ ಕಮ್ಮಿ ಆದರೆ ಅದು ಭೂಮಿಯನ್ನು ಕಟ್ ಮಾಡ್ಕೊಂಡು ಹೋಗಲ್ಲ, ಸ್ವಲ್ಪ ಜಾಸ್ತಿ ಆದರೆ ಬ್ರೇಕ್ ಆಗಬಹುದು ಮಷೀನೇ. ಹೀಗಾಗಿ ಕರೆಕ್ಟಾದ ಪ್ರೆಷರ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಟಾಸ್ಕ್. ಇನ್ನು ಒಂದು ಗಂಟೆಗೆ ಸುಮಾರು ಐದು ಮೀಟರ್ ಭೂಮಿಯನ್ನು ಕೊರೆಯಲಾಗುತ್ತೆ. Step three, cementing and testing. Drilling ಮೂಲಕ ಟಾರ್ಗೆಟ್ ರೀಚ್ ಆದ ಬಳಿಕ ಡ್ರಿಲ್ ಪೈಪನ್ನು ಹೊರತೆಗೆದು ಸ್ಟೀಲ್ ಪೈಪನ್ನು ಹಾಕಲಾಗುತ್ತೆ. ಇದನ್ನು ವೆಲ್ ಕೇಸಿಂಗ್ ಅಂತ ಕರೆಯಲಾಗುತ್ತೆ. ಸ್ಟೀಲ್ ಪೈಪ್ ಸರಿಯಾಗಿ ಯಾವುದೇ ಲೀಕೇಜ್ ಆಗದ ರೀತಿಯಲ್ಲಿ ಪ್ಲೇಸ್ ಆಗಬೇಕು.
ತೈಲ ಎಲ್ಲಿಯೂ ಲೀಕ್ ಆಗದ ರೀತಿಯಲ್ಲಿ ಸ್ಟೀಲ್ ಪೈಪನ್ನು ಪ್ಲೇಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಅಂದರೆ ಪೈಪ್ ಸರಿಯಾಗಿ ಪ್ಲೇಸ್ ಆಗಿರೋದನ್ನು ಕನ್ಫರ್ಮ್ ಮಾಡಿಕೊಳ್ಳೋಕೆ ಹಲವು ಟೆಸ್ಟ್ಗಳನ್ನು ಮಾಡಲಾಗುತ್ತೆ. Well Completion. ಆಯಿಲ್ ಹಾಗೂ ನ್ಯಾಚುರಲ್ ಗ್ಯಾಸ್ ಇರೋ ರಾಕ್ ಬೆಡ್ನಿಂದ ಎಕ್ಸ್ಟ್ರಾಕ್ಷನ್ ಮಾಡೋಕ್ಕೂ ಮೊದಲು ಪಾರ್ಫೊರೇಟಿಂಗ್ ಗನ್ನನ್ನು ಗ್ರೌಂಡ್ಗೆ ಕಳಿಸಲಾಗುತ್ತೆ. ಪಾರ್ಫೊರೇಟಿಂಗ್ ಗನ್ ಅಂದರೆ ಗ್ರೌಂಡ್ನಲ್ಲಿ ಹೋಲ್ ಕ್ರಿಯೇಟ್ ಮಾಡೋಕೆ ಬೇಕಾದ ಸ್ಫೋಟಕ ಸಾಧನ. ಅದು ರಾಕ್ ಬೆಡ್ನಲ್ಲಿ ಹೋಗಿ ಫೈರ್ ಆಗಿ ಹೋಲ್ ಕ್ರಿಯೇಟ್ ಮಾಡುತ್ತೆ. ಕೊರೆದ ಬಾವಿ ಹಾಗೂ ಆಯಿಲ್ ಇರೋ ರಾಕ್ ಎರಡು ಕನೆಕ್ಟ್ ಆಗುವಂತೆ ಮಾಡುತ್ತೆ. Step five, Fracking. Well complete ಆದ ಬಳಿಕ ರಾಕ್ನಲ್ಲಿ ಹುದುಕೊಂಡಿರೋ ಆಯಿಲನ್ನು ಹೊರತೆಗೆಯೋ ಕೆಲಸ ಈಗ ಶುರುವಾಗುತ್ತೆ. ಆಯಿಲ್ ಎಕ್ಸ್ಟ್ರಾಕ್ಷನ್ಗೆ ವಿಶೇಷವಾದ ಉಪಕರಣಗಳನ್ನು ಬಳಸಲಾಗುತ್ತೆ. ಆಯಿಲ್ ಹೊರತೆಗೆಯೋಕೆ ರಿಯಲ್ ಟೈಮ್ನಲ್ಲಿ ಸರಿಯಾದ ಪ್ರೆಷರನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ರಾಕ್ನಲ್ಲಿ ಸಿಕ್ಕಾಕೊಂಡಿರೋ ಆಯಿಲ್ ಫ್ರೀ ಆಗೋಕೆ ಹೈ ಪ್ರೆಷರ್ನಿಂದ ರಾಕ್ನಲ್ಲಿ ಸಣ್ಣ ಪ್ರಮಾಣದಲ್ಲಿ ಕ್ರ್ಯಾಕ್ಗಳನ್ನು ಉಂಟು ಮಾಡಲಾಗತ್ತೆ. ಇದಕ್ಕಾಗಿ ಅತಿಯಾದ ಒತ್ತಡ ಇರೋ ದ್ರವವನ್ನು ಅಂಡರ್ ಗ್ರೌಂಡ್ಗೆ ಕಳಿಸಲಾಗುತ್ತೆ. ಸ್ನೇಹಿತರೆ, ಇದು ಕೇವಲ ಒಂದು ಬಾರಿ ಕಳಿಸಿದ್ರೆ ಆಯಿತು, ನೆಕ್ಸ್ಟ್ ಆಯಿಲನ್ನು ಹೊರತೆಗೆಯಲಾಗುತ್ತೆ ಅಂತ ಅಲ್ಲ. ಈ ಸ್ಟೆಪ್ ಏನಿಲ್ಲ ಅಂದರೂ ಇಪ್ಪತ್ತರಿಂದ ಮೂವತ್ತು ಬಾರಿ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗೋಕೆ ಹಲವು ದಿನಗಳು ಬೇಕಾಗ್ಬೋದು. ಸ್ಟೆಪ್ ಸಿಕ್ಸ್, ಉತ್ಪಾದನೆ. Fracking ಕಂಪ್ಲೀಟ್ ಆದ ಬಳಿಕ ಈಗ ಪ್ರೊಡಕ್ಷನ್ ಕೆಲಸ ಶುರುವಾಗುತ್ತೆ. ಕಚ್ಚಾ ತೈಲ ಪೈಪ್ ಮೂಲಕ ಮೇಲಕ್ಕೆ ಫ್ಲೋ ಆಗುತ್ತೆ. ಅದನ್ನ ಟ್ಯಾಂಕರ್ಗಳಲ್ಲಿ ಸ್ಟೋರ್ ಮಾಡಿ ರಿಫೈನರಿಗಳಿಗೆ ಕಳಿಸಲಾಗುತ್ತೆ. ರಿಫೈನರಿ ಅನ್ನೋ ಹೆಸರಲ್ಲೇ ಇದೆ ಸಂಸ್ಕರಣಾ ಘಟಕಗಳು ಅಂತ. ರಿಫೈನರಿನೇ ಸಪರೇಟ್ ಬಿಸ್ನೆಸ್. ನಾವೀಗ ಜಗತ್ತಿನ ಬೇರೆ ರಾಷ್ಟ್ರಗಳಿಗೆ ಪೆಟ್ರೋಲ್ ಕೊಡ್ತಿರೋದ್ರಿಂದ ನಾವು ಕ್ರೂಡ್ ಆಯಿಲ್ ಬೇರೆ ಕಡೆ ಚೀಪ್ ತರಿಸಿ ಅದನ್ನು ರಿಫೈನ್ ಮಾಡಿ ಮಾರೋಕೆ ನಮ್ಮ ಹತ್ರ ಕಮ್ಮಿ ರೇಟಿಗೆ ನಾವು ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ತಂದು ಅದನ್ನು ರಿಫೈನ್ ಮಾಡಿಸ್ಕೊಳ್ತಾರೆ. ತುಂಬ ಪೆಟ್ರೋಲಿಯಂ ಉತ್ಪನ್ನಗಳು ನಮ್ಮ ಕಂಪ್ನಿಗಳು ರಿಫೈನ್ ಮಾಡಿ ಮಾರ್ತಾ ಇದ್ದಾವೆ. ಸೊ ರಿಫೈನರಿಗಳೇನು ಮಾಡ್ತಾವೆ ಅಂದರೆ ಕ್ರೂಡ್ ಆಯಿಲ್ನಿಂದ ಪೆಟ್ರೋಲ್, ಡೀಸೆಲ್ ಹಾಗೂ ಇತರ ಉತ್ಪನ್ನಗಳನ್ನು, ಆಯಿಲ್ ಇತ್ಯಾದಿ ಉತ್ಪನ್ನಗಳನ್ನು ಪ್ರೊಡ್ಯೂಸ್ ಮಾಡಲಾಗತ್ತೆ. ಆಯಿಲ್ ಅಂದರೆ ಇಂಜಿನ್ ಆಯಿಲ್, ಈ ಥರದೆಲ್ಲವನ್ನು ಪ್ರೊಡ್ಯೂಸ್ ಮಾಡಲಾಗತ್ತೆ. ಇನ್ನು ರಿಫೈನರಿಗಳಿಗೆ ಕಚ್ಚಾ ತೈಲವನ್ನು ಫ್ಲ್ಯಾಟ್ ಬಾಟಮ್ ಹೊಂದಿರೋ ಬೋಟ್ಗಳ ಮೂಲಕ, ಟ್ಯಾಂಕರ್, ಟ್ರಕ್ಗಳ ಮೂಲಕ ಟ್ರಾನ್ಸ್ಪೋರ್ಟ್ ಮಾಡಲಾಗುತ್ತೆ. ಕಚ್ಚಾ ತೈಲದಿಂದ ಪೆಟ್ರೋಲ್, ಡೀಸೆಲ್ ಉತ್ಪಾದನೆ. ಈವರೆಗೆ ಆಯಿಲ್ ಎಕ್ಸ್ಟ್ರಾಕ್ಷನ್ ಹೇಗಾಯಿತು ಅಂತ ನೀವು ನೋಡಿದ್ರೆ, ರಿಫೈನರಿಗೆ ಹೋಗೋದ್ರ ಬಗ್ಗೆ ಕೂಡ ನಿಮಗೆ ಹೇಳಿದ್ವಿ ನಾವು. ನಮ್ಮ ಡೀಟೇಲ್ ಆಗಿ ನೋಡೋಣ. ಕಚ್ಚಾ ತೈಲದಿಂದ ಎಲ್ಲ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಹೇಗೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಬರೀ ಒಂದು ರೀತಿಯ ಸೋರ್ಸ್ನಿಂದ ಪೆಟ್ರೋಲು, ಡೀಸೆಲ್, ಸೀಮೆ ಎಣ್ಣೆ, ನಿಮ್ಮ ಲಿಪ್ ಬಾಮ್ಗೆ ಬೇಕಾಗೋ ಮೆಟೀರಿಯಲ್, ಜೊತೆಗೆ ಟಾರ್, ರೋಡ್ಗೆ ಹಾಕೋ ಟಾರ್ ಎಲ್ಲ ಹೇಗೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ರಿಫೈನಿಂಗ್ ಪ್ರಾಸೆಸ್ನಲ್ಲಿ ಬರೋ ಮೊದಲ ಸ್ಟೆಪ್ ಅಂದರೆ ಅದು ಕ್ರೂಡ್ ಆಯಿಲನ್ನು ಫರ್ನಸ್ನಲ್ಲಿ ಹೀಟ್ ಮಾಡೋದು.
ಫರ್ನಸ್ ಅಂದರೆ ಹೀಟ್ ಜನರೇಟ್ ಮಾಡೋ ಸಾಧನ. ಮುನ್ನೂರ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಗೂ ಅಧಿಕ ತಾಪಮಾನದಲ್ಲಿ ಕಚ್ಚಾ ತೈಲ ಆವಿಯಾಗುವವರೆಗೆ ಹೀಟ್ ಮಾಡಲಾಗುತ್ತೆ. ಬಳಿಕ ಈ ವೇಪರ್ ಹಾಗೂ ಆವಿಯಾಗದೆ ಉಳಿದ ಲಿಕ್ವಿಡ್ ಅಟ್ಮಾಸ್ಫಿಯರಿಕ್ ಡಿಸ್ಟಿಲೇಷನ್ ಟವರ್ಗೆ ಎಂಟರ್ ಆಗುತ್ತೆ. ಇಲ್ಲಿ ಲಿಕ್ವಿಡ್ ಹಾಗೂ ವೇಪರ್ಗಳು ಅವುಗಳ ಬಾಯ್ಲಿಂಗ್ ಪಾಯಿಂಟ್ ಅಂದರೆ ಕುದಿಯುವ ಬಿಂದುವಿನ ಆಧಾರದ ಮೇಲೆ ಮೇಲೆ ಸೆಪರೇಟ್ ಆಗ್ತವೆ. ಅತಿ ಹೆಚ್ಚು ಕುದಿಯುವ ಬಿಂದುವನ್ನು ಹೊಂದಿರೋ ಹೆವಿ ಸ್ಟ್ರೀಮ್ ಅಥವಾ ಭಾರವಾದ ಆವಿ ಟವರ್ನ ಬಾಟಮ್ನಲ್ಲಿ ಸಂಗ್ರಹ ಆಗುತ್ತೆ. ಅದೇ ರೀತಿ ಕಮ್ಮಿ ಕುದಿಯುವ ಬಿಂದನ್ನು ಹೊಂದಿರೋ ಹಗುರವಾದ ಸ್ಟ್ರೀಮ್ಗಳು ಟವರ್ನ ಮೇಲ್ಭಾಗದಲ್ಲಿ ಕಲೆಕ್ಟ್ ಆಗ್ತಾ ಹೋಗ್ತವೆ. ಅತಿ ಕಡಿಮೆ ಕುದಿಯುವ ಬಿಂದುವನ್ನು ಹೊಂದಿರೋ ಪೆಟ್ರೋಲ್ ಹಾಗೂ ಎಲ್ ಪಿ ಜಿ ಟಾಪ್ ಲೇಯರ್ನಲ್ಲಿ ಕಲೆಕ್ಟ್ ಆಗುತ್ತೆ. ಅಲ್ಲಿಂದ ಎಲ್ ಪಿ ಜಿನ ಡೈರೆಕ್ಟ್ ಆಗಿ ಕಲೆಕ್ಟ್ ಮಾಡಿ ಮಾರ್ಕೆಟ್ಗೆ ಕಳಿಸಲಾಗುತ್ತೆ. ಯಾಕಂದರೆ ಎಲ್ ಪಿ ಜಿಗೆ ಮತ್ತೆ ಯಾವುದೇ ರೀತಿಯ ರಿಫೈನ್ಮೆಂಟ್ ಅಷ್ಟೊಂದು ಅಗತ್ಯ ಬರೋದಿಲ್ಲ. ನಂತರ ಅದರ ಕೆಳಗೆ ಸಂಗ್ರಹ ಆಗೋ ನಫ್ತಾ ಅನ್ನೋ ಪ್ರಾಡಕ್ಟ್ಗೆ, ಬೈ ಪ್ರಾಡಕ್ಟ್ಗೆ ಸಣ್ಣ ಪ್ರಮಾಣದಲ್ಲಿ ಕೆಮಿಕಲ್ ಚೇಂಜಸ್ ಮಾಡಿ ಪೆಟ್ರೋಲ್ ಆಗಿ ಕನ್ವರ್ಟ್ ಮಾಡಲಾಗುತ್ತೆ. ಅದರ ಕೆಳಗೆ ಕೆರೋಸಿನ್ ಅಥವಾ ಸೀಮೆಎಣ್ಣೆ ಸಂಗ್ರಹ ಆಗುತ್ತೆ. ಇದರಿಂದ ಜೆಟ್ ಫ್ಯೂಯಲ್ ಅನ್ನ ಎಂಡ್ ಪ್ರಾಡಕ್ಟ್ ಆಗಿ ತೆಗೆಯಲಾಗುತ್ತೆ. ಅದರ ಕೆಳಗೆ ಮೀಡಿಯಂ ಬಾಯ್ಲಿಂಗ್ ಪಾಯಿಂಟ್ ಅನ್ನ ಹೊಂದಿರೋ ಡೀಸೆಲ್ ಸ್ಟ್ರೀಮ್ ಅನ್ನ ಕಲೆಕ್ಟ್ ಮಾಡಲಾಗುತ್ತೆ. ಬಳಿಕ ಡಿಸ್ಟಿಲೇಷನ್ ಕೆಳಭಾಗದಲ್ಲಿ ಹೆವಿ ಸ್ಟ್ರೀಮ್ಗಳು ಉಳ್ಕೊಂಡಿರ್ತವೆ. ಇವುಗಳಿಂದ ಇಂಡಸ್ಟ್ರಿಯಲ್ ಫ್ಯೂಲ್ ಹಾಗೂ ರೋಡ್ ಮಾಡುವಾಗ ಬಳಸೋ ಟಾರನ್ನ ಮಾಡಲಾಗುತ್ತೆ. ಇನ್ನು ಪೆಟ್ರೋಲ್, ಡೀಸೆಲ್ ಹಾಗೂ ಸೀಮೆಎಣ್ಣೆ ಸ್ಟ್ರೀಮ್ಗಳನ್ನು ಕ್ರ್ಯಾಕಿಂಗ್ ಯೂನಿಟ್ನಲ್ಲಿ ಸರಿಯಾದ ಒತ್ತಡ ಹಾಗೂ ತಾಪಮಾನದ ಅಡಿಯಲ್ಲಿ ರಿಫೈನ್ ಮಾಡಿ ಫೈನಲ್ ಪ್ರಾಡಕ್ಟನ್ನು ಉತ್ಪಾದಿಸಲಾಗುತ್ತೆ. ಈ ಪ್ರಾಡಕ್ಟನ್ನು ಲ್ಯಾಬ್ಗೆ ಕಳಿಸಿ ಅದರ ನಾಕಿಂಗ್ ರೆಸಿಸ್ಟೆನ್ಸನ್ನು ಟೆಸ್ಟ್ ಮಾಡಲಾಗುತ್ತೆ. ನಾಕಿಂಗ್ ರೆಸಿಸ್ಟೆನ್ಸ್ ಅಂದರೆ ಇಂಧನ ಕಂಪ್ರೆಸ್ ಆದ ಟೈಮ್ನಲ್ಲಿ ಸೆಲ್ಫ್ ಇಗ್ನೈಟ್ ಆಗಿ ಬರ್ನ್ ಆಗದೆ ವಿರೋಧ ಒಡ್ಡೋದು, ಪ್ರತಿರೋಧವನ್ನು ಹೊಂದಿರೋದು. ಟೆಸ್ಟ್ ಆದ ಬಳಿಕ ಅದರ ರಿಸಲ್ಟನ್ನು ರಿಫೈನರಿಗಳಿಗೆ ಕಳಿಸಲಾಗುತ್ತೆ. ಏನಾದರೂ ಎರರ್ಸ್ ಇದ್ದರೆ ಅದನ್ನು ಫಿಕ್ಸ್ ಮಾಡಿ ಇಂಧನದ ಪರ್ಫೆಕ್ಷನನ್ನು ಎನ್ಶೂರ್ ಮಾಡಿದ ಬಳಿಕ ಗ್ರಾಹಕರ ಬಳಕೆಗೆ ರೆಡಿಯಾಗುತ್ತೆ. ಈ ಎಂಡ್ ಪ್ರಾಡಕ್ಟ್ಗಳನ್ನು ಅಂಡರ್ ಗ್ರೌಂಡ್ ಪೈಪ್ಗಳ ಮೂಲಕ ನಿಯರ್ ಬೈ ಟರ್ಮಿನಲ್ಗಳಿಗೆ ಸಾಗಿಸಲಾಗುತ್ತೆ. ಅಲ್ಲಿಂದ ಅವನ್ನ ಟ್ಯಾಂಕರ್ಗಳ ಮೂಲಕ, ಅಂಡರ್ ಗ್ರೌಂಡ್ ಪಂಪ್ಗಳ ಮೂಲಕ ಪೆಟ್ರೋಲ್ ಪಂಪ್ಗಳಿಗೆ ಕಳಿಸಲಾಗುತ್ತೆ. ಅಲ್ಲಿಂದ ಗ್ರಾಹಕರು ಪೆಟ್ರೋಲ್, ಡೀಸೆಲ್ ತಮ್ಮ ಟ್ಯಾಂಕಿಗೆ ಪಡಿತಾರೆ. ಅಂದ ಹಾಗೆ ನೂರ ತೊಂಬತ್ತೊಂದು ಬ್ಯಾರಲ್ ಕಚ್ಚಾ ತೈಲದಿಂದ ಸುಮಾರು ಎಂಬತ್ತೆಂಟು ಲೀಟರ್ ಪೆಟ್ರೋಲ್, ನಲವತ್ತೆಂಟು ಲೀಟರ್ ಡೀಸೆಲ್, ಇಪ್ಪತ್ತಾರು ಲೀಟರ್ ಸೀಮೆಎಣ್ಣೆ ಪ್ರೊಡ್ಯೂಸ್ ಆಗುತ್ತೆ. ಸ್ನೇಹಿತರೆ, ಜಗತ್ತು ತುಂಬಾ ವೇಗವಾಗಿ ಪಳೆಯುಳಿಕೆ ಇಂಧನವನ್ನ ಯೂಸ್ ಮಾಡ್ತಿದೆ. ವಿಡಿಯೋದ ಆರಂಭದಲ್ಲೇ ಹೇಳಿದ ಹಾಗೆ ಕ್ರೂಡ್ ಆಯಿಲ್ ಆಗೋಕೆ ಲಕ್ಷಾಂತರ ವರ್ಷಗಳು ಬೇಕು. ಒಮ್ಮೆ ಯೂಸ್ ಮಾಡಿದ್ರೆ ಆ ತೈಲವನ್ನು ಮತ್ತೆ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಹೀಗಾಗಿ ಇದನ್ನು ನವೀಕರಿಸಲಾಗದ ಇಂಧನ ಮೂಲ ಅಂತ ಕರೆಯಲಾಗುತ್ತೆ. ಸೊ ನಾವು ಆದಷ್ಟು ನೈಸರ್ಗಿಕವಾಗಿ ಸಿಗೋ ಇಂಧನ ಮೂಲಗಳನ್ನು ಹೆಚ್ಚು ಬಳಕೆ ಮಾಡೋಕೆ ಟ್ರೈ ಮಾಡ್ತಿರುವುದೇ ಇಡೀ ಜಗತ್ತು ಅದೇ ಕಾರಣಕ್ಕಾಗಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಭೂಮಿಯಿಂದ ಕಚ್ಚಾ ತೈಲವನ್ನು ಹೊರತೆಗೆದು ದಿನನಿತ್ಯ ಬಳಸೋ ಪೆಟ್ರೋಲ್, ಡೀಸೆಲ್ ಹಾಗೂ ಇತರ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಹೇಗೆ ಉತ್ಪಾದನೆ ಮಾಡ್ತಾರೆ ಅಂತ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.